ಕರ್ನಾಟಕದಲ್ಲಿ ನೀವು ಓಡಾಡಿದಂತಹ ಸಂದರ್ಭದಲ್ಲಿ ನೀವು ಹೇಳಿದಂತಹ ನಂಬರ್ಗೆ ಖಂಡಿತವಾಗ್ಲೂ ಕೂಡ ಅಂದ್ರೆ 20 ಸೀಟ್ಗೆ ರೀಚ್ ಆಗ್ತೀರಿ ಅನ್ನುವಂಥ ವಿಶ್ವಾಸ ಯಾವ ರೀತಿಯಲ್ಲಿರುವಂತದ್ದು ಸಿದ್ದರಾಮಯ್ಯ ಅವರೇ?
ಎಲ್ಲ ಕಡೆ ನಮ್ಮ ನಿರೀಕ್ಷೆಗೂ ಮೀರಿ ಜನರಿಂದ ನಮಗೆ ವಿಶ್ವಾಸ ವ್ಯಕ್ತ ಆಗ್ತಾ ಇದೆ, ನಂಬರ್ 1. ನಂಬರ್ 2, ಮತ್ತೆ ನಮ್ಮ ಸಭೆಗಳಿಗೆ ಸಾವಿರಾರು ಜನ ಬಂದು ಸೇರ್ತಾ ಇದ್ದಾರೆ, 2. ಮೂರನೇದು, ಮಹಿಳೆಯರೆಲ್ಲರೂ ಕೂಡ ಬಹಳ ಖುಷಿಯಿಂದ ಈ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಹಿಳೆಯರೆಲ್ಲರೂ ಕೂಡ ಹೆಚ್ಚಾಗಿ ಕಾಂಗ್ರೆಸ್ ಪರವಾಗಿ ಒಲವನ್ನ ವ್ಯಕ್ತ ಮಾಡ್ತಾ ಇದ್ದಾರೆ.
ಬಿಜೆಪಿಯವರು 28ಕ್ಕೆ 28 ಅನ್ನೋ ಮಾತನ್ನು ಹೇಳ್ತಾ ಇದ್ರಲ್ಲ,
ಅದು ಅವ್ರ ಸ್ಟ್ರಾಟಜಿ. 28ಕ್ಕೆ 28 ಗೆಲ್ತೀವಿ ಅಂತ ಅನ್ನೋದು ಅವರು ಸ್ಟ್ರಾಟಜಿಕ್ ಆಗಿ ಹೇಳ್ತಾ ಇದ್ದಾರೆ. ಅವರು ಕರ್ನಾಟಕದಲ್ಲಿ ಈ ಸಾರಿ ಬಹಳ ಕಡಿಮೆ ಗೆಲ್ತೀವಿ ಅಂತಕ್ಕಂಥ ಅವ್ರಿಗೆ ಇನ್ಫಾರ್ಮೇಶನ್ ಇದೆ. ಅದಕ್ಕೆ ಹತಾಶರಾಗಿ ಇಡೀ ದೇಶದಲ್ಲಿ ಕಡಿಮೆ ಗೆಲ್ತೀವಿ ಅಂತಕ್ಕಂಥದ್ದಿದೆ ಅವರ ಸಮೀಕ್ಷೆ ಪ್ರಕಾರ. ಅದಕ್ಕೋಸ್ಕರವಾಗಿ ಹತಾಶರಾಗಿ ಹಂಗೆಲ್ಲ ಮಾತಾಡ್ತಾ ಇದ್ದಾರೆ.
ಎರಡನೇ ಹಂತದ 14 ಸ್ಥಾನಗಳಲ್ಲಿ ತಮ್ಮ ನಿರೀಕ್ಷೆ ಹೆಂಗಿದೆ?
ಇಲ್ಲಿ
ಈ ಎರಡನೇ ಹಂತದ 14 ಕ್ಷೇತ್ರಗಳಲ್ಲಿ ಎಷ್ಟು ಸೀಟ್ ಗೆಲ್ತೀರಿ?
ನನ್ನ ಪ್ರಕಾರ ನಾವು ಹೈದರಾಬಾದ್ ಕರ್ನಾಟಕದಲ್ಲಿ 5 ಪಾರ್ಲಿಮೆಂಟ್ ಕ್ಷೇತ್ರಗಳಿದ್ದಾವೆ. 5ಕ್ಕೆ 5 ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ಇನ್ನು ಉಳಿದವು ಕೂಡ ನಾವು ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ. ಒಟ್ಟು 10ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ ಅಂತಕ್ಕಂಥ ನಿರೀಕ್ಷೆ ಇದೆ.
ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಈ ಎಲೆಕ್ಷನ್ ಸಂದರ್ಭದಲ್ಲಿ ಈಗ ಚರ್ಚೆ ನಡೀತಾ ಇರುವಂತದ್ದು ಪ್ರಜ್ವಲ್ ರೇವಣ್ಣ, HD Revanna ವಿಚಾರ. HD Revanna ಅವರ ಬಂಧನವೂ ಕೂಡ ಆಗಿದೆ. ಕುಮಾರಸ್ವಾಮಿ ಅವರು ಬಹಳಷ್ಟು ಆರೋಪಗಳನ್ನ ನಿಮ್ಮ ವಿರುದ್ಧವೂ ಕೂಡ ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆಯಲ್ಲಿ ದ್ವೇಷ ಸಾಧನೆಯ ರಾಜಕಾರಣ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡುವಂಥದ್ದು. ಇದ್ರ ಬಗ್ಗೆ ತಾವೇ ಹೇಳ್ತೀರಿ?
ದೇಶದ ರಾಜಕಾರಣ ನಾವು ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ. ದೇಶದ ರಾಜಕಾರಣ ಮಾಡಲ್ಲ. ಕಾನೂನು ರೀತಿಯ ಏನ್ ಕ್ರಮ ತಗೋಬೇಕು ಅದನ್ನು ಮಾಡ್ತೀವಿ. ಕಾನೂನಿನಲ್ಲಿ ಮಧ್ಯಪ್ರವೇಶ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಈಗ ರೇವಣ್ಣವರು ಆಂಟಿಸಿಪೇಟರಿ ಬೇಲ್ ಮೂವ್ ಮಾಡಿದ್ರಲ್ವಾ?
ಹೌದು, ಹೌದು.
ಕಂಪ್ಲೇಂಟ್ ಕೊಟ್ಟಿದ್ದವ್ರು ಯಾರು?
ಸಂತ್ರಸ್ತ ಮಹಿಳೆಯ, ಹೌದು,
ಸಂತ್ರಸ್ತರೆಲ್ಲ ಕೊಟ್ಟಿದ್ರಲ್ಲ. ಕಿಡ್ನಾಪ್ ಮಾಡಿದ್ರು ಅಂತ ಕೊಟ್ಟವ್ರು ಯಾರು? ಆ ಸಂತ್ರಸ್ತೆ ಮಗ.
ಸಂತ್ರಸ್ತ ಮಹಿಳೆ ಪುತ್ರ. ಹೌದು.
ಅದರ ಮೇಲೆ ಕಿಡ್ನಾಪ್ ಮಾಡಿರೋದು, ಅದ್ರ ಮೇಲೆ ಆಂಟಿಸಿಪೇಟರಿ ಬೇಲ್ಗೆ ಹೋಗಿದ್ದ. ಆಂಟಿಸಿಪೇಟರಿ ಬೇಲು ರಿಜೆಕ್ಟ್ ಆಯಿತು. ಅದಕ್ಕೆ ಅರೆಸ್ಟ್ ಮಾಡಿದ್ದಾರೆ ಕಾನೂನು ಪ್ರಕಾರವಾಗಿ SIT ಅವರು.
ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಈ ರೀತಿಯಾದಂತಹ ಆರೋಪಗಳಿದ್ದಿದ್ದು ಹಾಗಾದ್ರೆ ರಾಜ್ಯ ಸರ್ಕಾರಕ್ಕೆ ಗೊತ್ತೇ ಇರಲಿಲ್ವಾ? ಕೇವಲ ಈ ವಿಡಿಯೋ ವೈರಲ್ ಆದ ನಂತರವೂ ಕೂಡ ಅವರು ದೇಶ ಬಿಟ್ಟು ಹೋಗಿದ್ದಾರೆ.
ನಮಗೆ ಗೊತ್ತಿರಲಿಲ್ಲ. ಮತ್ತೆ ಕಾನೂನು ರೀತಿಯ ಕ್ರಮ ತಗೋಬೇಕು. ಆ ಕ್ರಮ ಅದಕ್ಕೆ ನಾನು FIR register ಮಾಡಿ ಅದ್ರ ಮೇಲೆ ಕ್ರಮ ತಗೋತಾ ಇದ್ದಾರೆ. SIT ರಚನೆ ಮಾಡಿದೆ ನಾನು. SIT ರಚನೆ ಮಾಡಿ ಕಾನೂನು ರೀತಿಯ ಇನ್ವೆಸ್ಟಿಗೇಷನ್ ಮಾಡಿ ಯಾರು ತಪ್ಪಿತಸ್ಥರಿದ್ರೆ ಅವ್ರು ಶಿಕ್ಷೆ ಕೊಡಬೇಕು. ಯಾರು ಎಷ್ಟೇ ಪ್ರಭಾವ ಇದ್ರೂ ಕೂಡ, ಎಷ್ಟೇ ಅಧಿಕಾರಸ್ಥರು ಇದ್ರೂ ಕೂಡ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು. ನೆಲದ ಕಾನೂನು ಎಲ್ರಿಗೂ ಅಪ್ಲೈ ಆಗ್ಬೇಕಲ್ಲ, ಎಲ್ರಿಗೂ ಒಂದೇ ಅಲ್ವಾ?
ನೇಹಾ ಹಿರೇಮಠ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಎಡವಿದ್ಯಾ?
ಇಲ್ಲ ಇಲ್ಲ, ಅದು ಕಾನೂನು ರೀತಿ ಏನ್ ಮಾಡಬೇಕು ಅವೆಲ್ಲ ಮಾಡಿದೀವಿ. ಕಂಪ್ಲೇಂಟ್ ಕೊಟ್ಟ ತಕ್ಷಣನೇ ಅಕ್ಯೂಸ್ಡ್ ಅರೆಸ್ಟ್ ಮಾಡಿದೀವಿ. ಆಮೇಲೆ ಸ್ಪೆಷಲ್ ಕೋರ್ಟ್ ಮಾಡಿದೀವಿ. ಆಮೇಲೆ ಆದಷ್ಟು ಜಾಗ್ರತೆ, ಅದಕ್ಕೆ ಚಾರ್ಜ್ ಶೀಟ್ ಹಾಕಿ ತಪ್ಪಿತಸ್ಥರಿಗೆ ಕಠಿಣವಾದಂಥ ಶಿಕ್ಷೆ ಕೊಡಿಸ್ಲಿಕ್ಕೆ ಎಲ್ಲ ರೀತಿಯ ಕ್ರಮವನ್ನು ಪೊಲೀಸ್ನವರು ತಗೋತಾ ಇದ್ದಾರೆ.
ಆದ್ರೆ amit shah ಅವರು ಹೇಳ್ತಾರೆ ಲವ್ ಜಿಹಾದ್ ಪ್ರಕರಣ ಇದು, ಆದ್ರೆ ಅದನ್ನು ಮುಚ್ಚಿ ಹಾಕುವ ಪ್ರಯತ್ನವನ್ನು ಸರ್ಕಾರ ಮಾಡ್ತಿದೆ.
ನಾವು ಯಾವುದು ಮುಚ್ಚಾಕಕ್ಕಾಗಲ್ಲ, ಯಾವುದನ್ನು ಮುಚ್ಚಾಕಕ್ಕೆ ಹೋಗೋದಿಲ್ಲ. ಯಾರು ತಪ್ಪು ಮಾಡಿರ್ತಾರೆ ಅವರು ನೀರು ಕುಡಿಲೇಬೇಕು, ಉಪ್ಪು ತಿನ್ನಲೇಬೇಕು. ಅಂತವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ. ಅದರಲ್ಲಿ ಯಾವುದೇ ಮುಲಾಜಿಲ್ಲ, ಯಾರ ಬಗ್ಗೆನೂ ಮುಲಾಜಿಲ್ಲ.
ಪ್ರಧಾನಮಂತ್ರಿಯವರು ನಮ್ಮ ಜೊತೆಗಿನ ಒಂದು ಸಂದರ್ಶನದಲ್ಲಿ ಮಾತನ್ನ ಹೇಳಿದ್ರು. ನಮ್ಮ ಪ್ರಶ್ನೆಗೆ ಅವರು ಉತ್ತರವನ್ನು ಕೊಡುವಾಗ ಹೇಳಿದ್ರು, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನಡುವೆ ಪವರ್ ಫೈಟ್ ನಡೀತಾ ಇದೆ, ಮುಖ್ಯಮಂತ್ರಿ ಕುರ್ಚಿಯ ಬಗೆಗಿನ ಕದನ ನಡೀತಾನೆ ಇದೆ, ಇದರಿಂದಾಗಿ ಜನ ಯಾಕಾದ್ರೂ ಇವ್ರನ್ನ ಆರಿಸಿದೀವಿ ಅನ್ನುವಂತಹ ರೀತಿಯಲ್ಲಿ ಯೋಚನೆ ಮಾಡುವಂತಾಗಿದೆ ಅನ್ನುವಂತಹ ಮಾತನ್ನ ಹೇಳಿದ್ರೆ ಮತ್ತು ಇದನ್ನು ಪದೇ ಪದೇ ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ.
ನೋಡಿ, ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೋ ಅದರಂತೆ ನಾವು ನಡ್ಕೊಳ್ಳೋದು. ಈಗ ನಾನು ಮುಖ್ಯಮಂತ್ರಿ ಆಗಿದ್ದೀನಿ. ನಾನು ಮುಖ್ಯಮಂತ್ರಿ ಆದ್ಮೇಲೆ 8 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀನಿ. ಜನ ಖುಷಿಯಾಗಿದ್ದಾರೆ ಕರ್ನಾಟಕದಲ್ಲಿ. ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾ ಇದ್ದಾರೆ. ನನಗೂ ಡಿ.ಕೆ. ಶಿವಕುಮಾರ್ಗೂ ಯಾವುದೇ ಶೀತಲ ಸಮರ ಇಲ್ಲ.
ಬರಗಾಲದ ಪರಿಹಾರದ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರಕ್ಕೆ ಬಂದಾಗ ಬರ ಪರಿಹಾರದ ವಿಚಾರದಲ್ಲಿ ಸರ್ಕಾರ ಎಷ್ಟು ಮಟ್ಟಿಗೆ ಬರ ನಿಭಾಯಿಸುವಂತ ಸಾಧ್ಯ ಆಯ್ತು ಅನ್ನೋದು ಒಂದು ಭಾಗ. ಎರಡನೇದು, ಈಗ ಕೇಂದ್ರದಿಂದ ಅಂತಿಮವಾಗಿ ಹಣ ಬಿಡುಗಡೆ ಆಗಿದೆ. ಆದ್ರೆ ನೀವು ಹೇಳ್ತಾ ಇರಿ ನಾವು ಕೇಳಿದಷ್ಟು ಹಣ ಬಂದಿಲ್ಲ ಅನ್ನುವಂಥದ್ದನ್ನ. ಆದ್ರೆ ಪ್ರತಿ ಬಾರಿ ಏನು ಕೇಂದ್ರ ಸರ್ಕಾರ ರಾಜ್ಯದವರು ಕೇಳಿದಷ್ಟೇ ಹಣವನ್ನು ಕೊಡ್ತಾ ಇದ್ರ?
ನಾನು ಕೇಳದಷ್ಟು ಹಣ ಕೊಡಲ್ಲ. ಬಟ್ ನಾವು ಈಗ ಸುಪ್ರೀಂ ಕೋರ್ಟ್ಗೆ ಹೋಗದೆ ಹೋಗಿದ್ರೆ ಈ ಹಣನೂ ಬರ್ತಿರ್ಲಿಲ್ವಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಿ ಅವರು ಡೈರೆಕ್ಷನ್ ಕೊಟ್ಟ ಮೇಲೆ ಕೇಂದ್ರ ಸರ್ಕಾರ ನಮಗೆ ಹಣ ಕೊಟ್ಟಿರ್ತಕ್ಕಂಥದ್ದು. ನಾವು ಕೇಳಿರೋದು 18,172 ಕೋಟಿ, ಅವ್ರು ಕೊಟ್ಟಿರ್ತಕ್ಕಂಥದ್ದು 3,454 ಕೋಟಿ. ಅದು 19% ಅಷ್ಟೇನೆ. ಇನ್ನೂ ಜಾಸ್ತಿ ಕೊಡಿ ಅಂತ ಕೇಳ್ತಿದ್ವಿ, ಬಹಳ ಕಡಿಮೆ ಕೊಟ್ಟಿದ್ದೀರಿ, ಜಾಸ್ತಿ ಕೊಡಿ ಅಂತ ಕೇಳ್ತಾ ಇದೀವಿ ಅಷ್ಟೇನೆ. ಅದು ಬಿಟ್ರೆ ಹಿಂದೆನೂ ಕೂಡ ಕೇಳದಷ್ಟು ಕೊಟ್ಟಿಲ್ಲ ನಿಜ, ಬಟ್ ಇಷ್ಟು ಕಡಿಮೆ ಕೊಟ್ಟಿರಲಿಲ್ಲ. ಓನ್ಲಿ 19% ಅಷ್ಟೇ ನಾವು ಕೇಳಿರೋದ್ರಲ್ಲಿ 19% ಮಾತ್ರ ಕೊಟ್ಟಿರೋದು.
ಈಗ ರಾಜ್ಯದಲ್ಲಿ ನೀವು ಸುಮಾರು 20 ಸೀಟ್ ಗೆಲ್ತೀವಿ ಅಂತ ವಿಶ್ವಾಸದಲ್ಲಿದ್ದೀರಿ ನಿಜ. ಆದ್ರೆ ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಇಂಡಿಯಾ ಬ್ಲಾಕ್ ಅಂತ ಹೇಳಿ?
ಬ್ಲಾಕ್ ಈ ಸಾರಿ 100ಕ್ಕೆ 100 ಕೇಂದ್ರದಲ್ಲಿ ಸರ್ಕಾರವನ್ನ ಮಾಡ್ತಾರೆ. ಯಾಕಂತಂದ್ರೆ ಬಿಜೆಪಿ ಮೇಲೆ ಜನರಿಗೆ ವಿಶ್ವಾಸ ಹೋಗಿದೆ. ನರೇಂದ್ರ ಮೋದಿಯವರು 10 ವರ್ಷಗಳಲ್ಲಿ ಬಡವರು, ರೈತರು, ದಲಿತರು, ಕಾರ್ಮಿಕರು, ಮಹಿಳೆಯರಿಗೆ ಏನೂ ಮಾಡಿಲ್ಲ. ರೈತರಿಗೆ ಕೊಟ್ಟಂತ ಭರವಸೆಗಳನ್ನು ಈಡೇರಿಸಿಲ್ಲ. ಈ ದೇಶದ ಜನರಿಗೆ ಕೊಟ್ಟಂತ ಭರವಸೆಗಳನ್ನು ಈಡೇರಿಸಿಲ್ಲ. ಹಾಗಾಗಿ ಬಿಜೆಪಿ ಅವರ ಸರ್ವೆ ಪ್ರಕಾರನೇ 200ರಿಂದ 220 ಗೆಲ್ಬಹುದು ಅಂತಕ್ಕಂಥದ್ದು ಅವರಿಗೆ ಗೊತ್ತಾಗಿದೆ. ಅದಕ್ಕೆ ಹತಾಶರಾಗಿ ನರೇಂದ್ರ ಮೋದಿಯವರು ಬಾಯಿಗೆ ಬಂದಾಗೆ ಮಾತಾಡ್ತಾರೆ.
ಆದ್ರೆ ಅವ್ರು 220 ಸೀಟು ಬಂದರೂ ಕೂಡ ಕಾಂಗ್ರೆಸ್ ಹೆಂಗೆ ಸರ್ಕಾರ ರಚನೆ ಮಾಡಬಲ್ಲದು ಅನ್ನುವಂಥ ವಿಶ್ವಾಸ ಇರುವಂತದ್ದು ಮುಖ್ಯಮಂತ್ರಿ ಅವರೇ?
ಕಾಂಗ್ರೆಸ್ಸು ಅಗತ್ಯಕ್ಕೆ ಎಷ್ಟು ಬೇಕಾಗ್ತದೆ? 270 ಎಷ್ಟು 543 ಅಲ್ಲ,
73, 545 ಒಟ್ಟು, 543 ಸೀಟುಗಳಲ್ಲಿ 273 ಸೀಟು ಬೇಕು.
ಅಲ್ಲ 543 ಇರೋದು, 273 ಸೀಟು. ಅಷ್ಟು ಸೀಟ್ಗಿಂತ ಹೆಚ್ಚು ಸ್ಥಾನಗಳನ್ನ ಇಂಡಿಯಾ ಮತ್ತು ಅವರ ಮಿತ್ರ ಪಕ್ಷಗಳಿಗೆ ಬಂದೇ ಬರ್ತದೆ.
ಈ ಬಾರಿ ಮೋದಿಯವರು ಮತ್ತೆ ಪ್ರಧಾನಿ ಆಗೋದೇ ಇಲ್ಲ.
ನನ್ನ ಪ್ರಕಾರ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ. That is ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಈ ಸಾರಿ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗಲ್ಲ.
ಕಾಂಗ್ರೆಸ್ನವರೇ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ತಾರ, ಯಾರಾಗ್ತಾರೆ ಅನ್ನೋಂಥ ನಿರೀಕ್ಷೆ.
ಅದು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಎಲ್ಲರೂ ಕೂತ್ಕೊಂಡು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಮಾಡಿ ಆಮೇಲೆ ತೀರ್ಮಾನ ಮಾಡ್ತಾರೆ. ಯಾರು ಲೀಡರ್ ಆಗಬೇಕು ಅನ್ನೋದನ್ನ ಚರ್ಚೆ ಮಾಡಿ ತೀರ್ಮಾನಿಸ್ತಾರೆ.
ಧನ್ಯವಾದ ಮುಖ್ಯಮಂತ್ರಿ ಅವರೇ ನಮ್ಮ ಜೊತೆಗೆ ಮಾತನಾಡ್ತಕ್ಕಾಗಿ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೊಂದಿರುವಂತಹ ವಿಶ್ವಾಸ. ಈ ಬಾರಿ ಮೋದಿಯವರು ಪ್ರಧಾನಮಂತ್ರಿ ಆಗೋದಿಲ್ಲ, ಕಾಂಗ್ರೆಸ್ ಸರ್ಕಾರವನ್ನ ರಚನೆ ಮಾಡುತ್ತೆ ಕೇಂದ್ರದಲ್ಲಿ. ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ 20ಕ್ಕೂ ಹೆಚ್ಚು ಸೀಟ್ ಗೆಲ್ತೀವಿ ಅನ್ನುವಂತಹ ವಿಶ್ವಾಸವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೊಂದಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಜೊತೆ ಹರಿಪ್ರಸಾದ್, News18 Kannada, Belagavi.